ಬಂದಾನು. ಈಗ ಸದ್ಯ ನೋಡ್ತಮ್ಮ, ಯಾರೋ ಒಬ್ರು ಮೊದಲ ಮನಿ ಇತ್ತಂದ್ರ ಬಾಡಿಗೆ ಕೇಳಾಕ ಸಾವಿರ ಮಂದಿ ಬರ್ತಾರ.
ಹಾ ಹಾ ಸಾವಿರ ಮಂದಿ ಬರ್ತಾರ,
ಅದ ಮನಿನ ಇರ್ಲಿಕ್ಕಂದ್ರ ಬಾಡಿಗೆ ಕೇಳಾಕ ಯಾರೂ ಬರಂಗಿಲ್ಲ.
ಯಾರು ಬರಂಗಿಲ್ಲ.
ಹಾ
ಬ್ಯಾಡ ನೀನು ನೀನು ಒಳಗ.
ಹಾ ತಮ್ಮ ಹಂಗಲ್ಲ, ಬಸ್ಸಿನ ಡ್ರೈವರ್ ತಮ್ಮ ಯಾವ ಕಡೆ ಬೇಕಾದ ಕಡೆ ಗಾಡಿ ಹೋಗ್ಕಣ.
ಹಾ ಹಾ
ಏ ಬಸ್ಸಿನ ಡ್ರೈವರ್ ನೀ ಅಂತ ಹೇಳ್ತೀಯ, ಮೊದಲ ಬಸ್ ಇದ್ದಾಗನ ಡ್ರೈವರ್ ಅಲ್ಲಿ ಕುಂಡ್ರಾಕ ಅಲಾವತಿ.
ಹಾ ಹಾ ಬಸ್ ಎಲ್ಲ ಐತಿಗೆ.
ಬಸ್ಸನ ಇಲ್ಲಂದ್ರ ನೀ ಎದ್ರ ಕುಂಡ್ರತೀಯ?
ಹಾ, ಹಿಂದಿನ ನಾವು ನಿಜಾರ್ದಾಗ.
ತಮ್ಮ ಹೆಂಗ ಗೊತ್ತೇನ, ಹೆಣ್ಮಗಳಂದ್ರ ಒಂದು ಬಸ್ ಸ್ಟ್ಯಾಂಡ್ ಇದ್ದಂಗ, ಗಂಡ ಅಂದ್ರ ಒಂದು ಬಸ್ ಇದ್ದಂಗ.
ಹಾ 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 ಬಸ್ ಇದ್ದಂಗ.
ಚಂಚನ ಎಲ್ಲಿ ಬೇಕಾದ್ರೆ ಹರಿಗಾಡ ಬಾನಿ, ಹೊತ್ತ ಮನಿಗೆ ನಿನ್ನ ಗಾಡಿ ನಮ್ಮ ಡಿಪುಕನ್ನ ಬರ್ಬೇಕಿಲ್ಲಿ.
ಹಾ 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 ಡಿಪ್ಪುದಾಗ ಬರ್ದರ್ಕಾತ್ರ ಜಲ ಬಗಂಗಿಲ್ಲ.
ನಿನಗ ಜಾಗ ಕೊಟ್ಟವ್ರು ನಾವ.
ಹಾ ಹಾ ಏನ್ ಮಾಡ್ಯಾನ?
ಮತ್ ನೋಡು, ಹಾವೇ ರೋಡ್ ರೋಡ ಹಾವೇ ರೋಡ್ ನಾನ್ ತತ್ತೆ ಹೇಳಿಕ್ಯಾರಂದ್ರ ನೀ ಎಷ್ಟೋ ಸ್ಪೀಡ್ ಗಾಡಿ ಹೊಡಿತೀಯ, ಎಷ್ಟೋ ಶಂಬರ ಸ್ಪೀಡ್ ಗಾಡಿ ಹೊಡಿತೀನಿ.
ಹಾ ಹಾ ಎಷ್ಟೋ ಸ್ಪೀಡ್ ಹೊಡಿತಾನ. ಹೌದ್ ಹೌದ.
ಆದ್ರ ನಡಬಾರಕ್ ಒಂದ್ ಏನ್ ಮಾಡ್ಯಾರು, ರೋಡ್ ಬ್ರೇಕ್ ಹಾಕ್ಯಾರ.
ರೋಡ್ ರೋಡ್ ಬ್ರೇಕ್ ಹಾಕ್ಯಾರ,
ರೋಡ್ ಬ್ರೇಕ್ ಅಂದ್ರ ಅದೊಂದು ಹೆಣ್ಣು ಇದ್ದಂಗ.
ಅದೊಂದು ಹೆಣ್ಣು ಇದ್ದಂಗ.
ನೀ ಶಂಬರ್ ಸ್ಪೀಡ್ ಬಿಡು, ಎರಡ್ನೂರು ಸ್ಪೀಡ್ ಬಿಡ, ನಿನ್ನ ಗಾಡಿ ಶಂಬ ಅಟ್ ಸ್ಪೀಡ್ ಇದ್ರುನು ಆ ರೋಡ್ ಬ್ರೇಕ್ ಬಂದ್ರ ನಿನ್ನ ಗಾಡಿ ಸ್ಲೋ ಆಗ್ಬೇಕಲ್ಲಿ.
ಹಾ ಹಾ ಹೌದ್ ಹೌದ್. ಅಲ್ಲಿ ಸುಲೋ ಹಾಕ್ಯಾರ ಏನಾಕೈತಿ?
ಸ್ಲೋ ಆಗ್ಲಿಕ್ಕಂದ್ರ ಬಡ್ಡ್ಯಾಗಿನ ಪಾಠ ಹರಕತ್ತಾವ ಒಂದು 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 ಒಂದ.
ಹಾ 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 ನಿನ್ನ ಪಾಠ ಒಂದು ಉಳಿಯಂಗಿಲ್ಲ.
ನೀ ಎಲ್ಲ ನಾ ಹೆಚ್ಚಿನವ್ ನಾ ದೊಡ್ಡ ಮತ್ ಹೇಳ್ತಿಲ್ಲ.
ಹಾ ಹಾ
ಅದ್ ರೋಡ್ ಬ್ರೇಕ್ ಅಂದ್ರ ಗೊಲಮಾಯಿ ರೇಖಾ ಇದ್ದಂಗ, ಇದನ್ನ ನೆನಪಿಟ್ಟುಕೊಂಡಿ.
ಹೌದ್ ಹೌದು. ಅದಕ್ಕೆ ಇನ್ನೂ ಭಾಳ ಭಾಳ ಕೇಳ್ಯ ನಾವು.
ಹೆಂಗ
ಅದಕ್ಕೆ ಇನ್ನೊಂದು ಚೌಕ ಹಾಡು ಹೇಳು, ಮಂದಿ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಮಣಿಯಾದ ಮೇಲೆ ಧಣಿ ಬಂದಾನು, ನನ್ನ ಮಣಿಯ ಅಂಧನು ಹೌದು ತಾನೇ ತಾನೇ ನಿಂತಾನು. ಏ ನನ್ನ ಹೊಲ ಮಣಿ ನಂದ ಅಂದ ಯವ ಎರಡು ಬೇಟ ನಡೆದಾನು ಗೆಯ್ಯಗ. ಏ ನನ್ನ ಹೊಲ ಮಣಿ ನಂದ ಅಂದ ಯವ ಎರಡು ಬೇಟ ನಡೆದಾನು. ಬರೋರೇ ಸಂಬಂಧಿ ಹೋಗವ್ರೇ ಸಂಬಂಧಿ, ಏ ಇದಕ್ಕ ಯಾವ ಸೀರ ಹಾಂಡು ಅಪ್ಪ ನಿನಗ ಎಲ್ಲೆ ಕಾಣಸ್ಯಾಂಡು. ಏ ಶತಕೋಟಿ ರಾಜರ ಹಾಳಾಗಿ ಹೋಗ್ಯಾರ, ನನ್ನ ಬೊಂಬೆ ಹೋಗೇದೇನೋ ಗೆಯ್ಯಗ. ಏ ಶತಕೋಟಿ ರಾಜರ ಹಾಳಾಗಿ ಹೋಗ್ಯಾರ, ತಾಯಿ ಬೊಂಬೆ ಹೋಗೇದೇನೋ ಗೆಯ್ಯಗ.
ಒಂದ ಕುಲಿಮಿ ಒಳ ಹುಟ್ಟಿ ಬಂದವರೋ ಏ ಸ್ವಯಂ ಬ್ರಹ್ಮ ಶಿವನೋ ತಾ ಕೂಡಿಕೊಂಡ ಶಕ್ತಿನೋ. ಏಕಾಗಿ ಬಣ್ಣ ಕೋಗಿಲಕ ಅಂದರೆ ಕೋಗಿಲದಂಗ ಧ್ವನಿ ಏನೋ. ಏಕಾಗಿ ಬಣ್ಣ ಕೋಗಿಲಕ ಅಂದರೆ ಕೋಗಿಲದಂಗ ಧ್ವನಿ ಏನೋ. ಗೈಯಗ ಮಗಿ ಮಾಡಲಿಕ್ಕ ಬರೋದಿಲ್ಲ, ಮಗಿ ಮಾಡಲಿಕ್ಕ ಬರೋದಿಲ್ಲ ರಂಜನೆಗೆ ಸಾರ ಹಿಡಕೊಂಡೆ, ಮಾಡಲಾರ್ದ ಮಾಡೆನೆತ ಸುಳ್ಳ ಅವರು ಕಳಕೊಂಡೆ, ಕಳ್ಳಾಗ ಚೂರಿ ಇಟ್ಟ ಕೊಯ್ಯ ಬ್ಯಾಡ ಚೆಂಡೆ ಚೆಂಡೆ, ಬಾಳ ಬಾಯಿ ಬೇಟೆ ಭರ ಬಂಡೆ, ಎಷ್ಟಾದ್ರ ತೀರಿಲು ನಿಮ್ಮ ತಿಂಡೆ, ನಿಮ್ಮ ಪಾಲಕ ಪರಿಯನ ಬೇಡ ಬ್ಯಾಡ ತಾ ಬಂಡೆ ಗೈಯಗ.
ರಂಜನಿಗೆ ಸರ ಹೇಳಕೊಂಡೆ ಭಯ ಬ್ಯಾಡ ಚಂಡಿ ಚಂಡಿ ಬೇಟೆ ಬರ ಬಂಡೆ ನಿಮ್ಮ ತಿಂಡಿ ಬ್ಯಾಡ ಗಾಗಿಯ ಗಾಗಿಯ
ನಿಮ್ಮ ಪಾಲಕ ಪರಿಯನ ಬೇಡ ಬ್ಯಾಡ ತಾ ಬಂಡೆ ಗೈಯಗ.
ಬ್ಯಾಡ ಗಾಗಿಯ ಗಾಗಿಯ
ಕೋರಳಿ ಜಾಹೀರ, ಕೋರಳಿ ಜಾಹೀರ ಮೈಸೂರ ಮಗಲಯ ಕಡೆ, ಗುರು ಶಬ್ದ ಸ್ವಾಮಿ ನೆನಧಾನೋ ಜಾಗ ಎಂಬ ನೋಡೆ, ನಿತ್ಯ ಮೂರು ವೇಳೆ ಅಲ್ಲಿ ನುಡಿಯ ತಾವ ಚೌಘಾಡೆ, ವಸ್ತಾದ ಮಡವಳ ಕೊಂಡಾಡೆ, ಪದ ಮಾಡರ ಅಕ್ಷರ ಜೋಡೆ, ಗಂಚಾಕೆ ಕಟ್ಟೆ ಭಂಗ ಘಾಡೆ, ಮೌಲಾಲಿ ನಬೀಸರ ಹಾಡ ತಾರ ಸವ ಜೋಡೆ ಗೈಯಗ.
ಮೈಸೂರ ಮಗಲಾಡಿ ಕಾಡೆ
ಮೌಲಾಲಿ ನಬೀಸರ ಹಾಡ ತಾರ ಸವ ಜೋಡೆ ಗೈಯಗ. ಏ ಮೌಲ ನಬೀಸರ ಹೆಂಗ ಹೇಳತಾರ, ಮೌಲ ನಬೀಸರ ಹೆಂಗ ಹೇಳತಾರ, ಏ ಮೌಲ ನಬೀಸರ ಹೆಂಗ ಹೇಳತಾರ. ಏ ಕಲಿಗಿ ಹಚ್ಚಿ ಮೆರದಿನಿ ನಾ ವೈರೆ ತೊರಾಯ ಮೊರದೇನೆ.
ಹಾದಿ ಬಿಟ್ಟ ಇವ ಹಾಡ ಹಾಡ ತವ ಧರ್ಮಿದೇನ ಗುರು ಬಾನೆ ಗಾಗಿಯ ಗಾಗಿಯ.
ಕೆಲಿ ರೂಪದ ಒಳಗ ತಮ್ಮ ಹರಿದದ ಹಚ್ಚು,
ಏನ್ ಹೇಳ್ತಾರು? ತೆರೆದದ ಮುಚ್ಚು, ನಿನಗನತಿನ ನಿನಗನತಿನ ಗರ್ತಿ ಅಂತ ಹೇಳ್ತಾರ ಅವ್ರು.
ತೆರೆದದ ಮುಚ್ಚು, ಹಾ,
ಹರ್ದದ ಹೆಚ್ಚಿದವ್ರ ಯಾರ?
ಹರಿದದ ಹಚ್ಚಿದವ್ರ ಯಾರ, ತರದದ ಮುಚ್ಚಿದವ್ರ ಯಾರ?
ಹಾ ಹಾ
ಬರಲ್ಲ, ಉದ್ರಿತ್ರಿ ಹಾಂಗ ಹೊಡಿಬೇಕ ತಾಳ.
ಹಾ,
ಹೆಣ್ಮಗಳ ಎಟ್ಟು ಹುರ್ದ ಹಾಡ್ತಾಳ, ನಿನಗೇನಾಗ್ಯದ ಹುಚ್ಚ?
ಯಪ್ಪ ಸಮ ಕಲಿಕೆ ಸಮಾಧಾನ.
ಇಲ್ರಿ ಚೆನ್ನಾಗಿ ಪುಟ್ಟಿದಾಗ ಈ ಕಾಡ್ ಈ ಕಾಡ ಆಗ್ತದ.
ಹಲೋ, ಹೆಸರು ಹೇಳ್ರಿಪ್ಪ.
ಬೈಂದರಿ ಲಕ್ಷ್ಮಣ ಬೈಂದರಿ.
ಓರಿಪ್ಪ. ಕಲಾವಂತರಂತರು ಲಕ್ಷ್ಮಣಣ್ಣ ಮಹೇಂದ್ರಿಗೆ ಇವರಾದ್ರೂ ಏನು ನಮ್ಮ ಅಜ್ಞಾನಿ ಬಾಲಕಿಯರ ತುದನುಡಿ ಕೇಳಿ ಒಂದನೂರ ಒಂದ್ ರೂಪಾಯಿ ಕಲ್ಲ ಕಾಣಿಕೆ ಕೊಡ್ತಮ್ಮ ಅವರಿಗೆ ಅದ್ರ ಕೂಡ ತಾಯಿ ಲಕ್ಷ್ಮಿ ಇರಬಾರ್ದ.
ಮೈಂದ್ರಿಗೆ ಹಾ ಹಾ ಇದು ಕಲ್ಗಿ ತುರಾಯಿ ಪದ ಅಂದಾರ ಇದಕ್ಕ, ಹೌದಿಲ್ಲ?
ಹಾ ಹೌದ್.
ಈಗ ಬಂದು ಏನು ಮಾಡಿರಿ ಯೂಟ್ಯೂಬ್ದಾಗ ನಿಮ್ಮದು ಎಲ್ಲ ಹೊಲಸಾಟ ಕೇಳಿ ಬ್ಯಾಡ ಆಗಿದ್ದೀರಿ ನೀವು.
ಹಾ, ಬೇಡ.
ಇಂಥವ್ ಮಾತಾಡಕ್ ಹೋಗ್ಬೇಡ್ರಿ. ಗೋಲ್ಬಾಯಿ ಹುಡುಗಿ ಅಂದ್ರೆ ಹೆಂಗ ಚೆಕ್ ತುಚ್ಚು ಬಂಗಾರ ಇದ್ದಂಗ.
ಹೌದ್.
ಇವತ್ತು ನೀ ಬೇಕಾದ ಕೇಳ, ಅಟ್ಟಕಟ್ಟ ಅಚ್ಚುತವಾಗಿ ಉತ್ತರವನ್ನು ಹೇಳಿ.
ಕೇಳ ಹೆಂಗ?
ಇವತ್ತೇನು ಮಾಡ್ಬೇಕಾಗ್ಯದ ಗಂಡ ಹಾಡವ್ರಿಗೆ ನಾವು ಕೇಳಿದ ಈಗ ಅವರಪ್ಪ ಬ್ರಹ್ಮನ ಕಪಾಲಿವನ್ನ ಕಟ್ಟ ಮಾಡಿದಾಗ ರಗತ್ ಬಿದ್ದ ಅದರಲ್ಲಿ ಏನೇನು ಹುಟ್ಟ್ಯಾವ, ಹೌದಿಲ್ಲ?
ಹಾ ಹೌದ್ ಹೌದ್. ಹಾ,
ಅದರಲ್ಲಿ ಏನು ಹುಟ್ಟ್ಯಾವ ಅಂದ್ರ ಆ ಬ್ರಹ್ಮ ಕಪಾಲಿ ಒಳಗ
ಏನ್ ಹುಟ್ಟ್ಯಾವು? ಹಾ,
ಕಲಿವಾಗ ಕಲಿವಾಕ ಕಟ್ಟಂಜರ ಮತ್ತು ತಿತ್ತಿರಿ ಹಿಂಗ ಅಂತಕ್ಕಂಥವ ಮೂರು ಹುಟ್ಟ್ಯಾವ.
ಹಾ, ಹುಟ್ಟ್ಯಾವ.
ಈಗ ತಿತ್ತಿರಿ ಅಂತಕ್ಕಂಥದ್ದು ಏನಪ್ಪಾ ಅಂದ್ರ ದೈವಕ್ಕೆ ತಿಳಿಯಂಗಿಲ್ಲ.
ಹಾ,
ಅವಾಗ ಅದು ಏನಾಗ್ಯದ, ಟಿವಕ್ಕಿ ಆಗ್ಯದ.
ಟಿವಿಕೆ.
ಹಿಂಗ ಇವ್ರ ಅಪ್ಪನ ಇದಾದ ಹೇಳಿದಾಗ ಇವು ಮೂರು ಹುಟ್ಟ್ಯಾವ, ಹೌದಿಲ್ಲ?
ಹೌದ್. ಮತ್ತ ಇನ್ಯಾ?
ಅದಕ್ಕ ಅವು ಏನಾದ್ರೂ ಆ ರಕ್ತದೊಳಗೆ ಹುಟ್ಟ್ಯಾವ ಅಂದ್ರ ಅವು ಎದಕ್ಕ ಮುಟ್ರುನು ಕೂಸಿಗೆ ಮುಡ್ದು ಸಾಕ್ತೈತಿ ಅಂತಾರ ನೋಡ್ರಿ.
ಹಾ ಹೌದು. ಹಾ, ಹುಟ್ಟದ ಕೂಸಿಗೆ.
ಹಾ ಹಾ ಅದ ಅದ್ರೊಳಗ ಹಂಗ ಹುಟ್ಟ್ಯದನ್ನ ಕೂಸುಗಳಿಗೆ ಮುಡ್ದು ಸಾಕೈತಿ.
ಹಾ ಹೌದ್.
ಅದಕ್ಕ ಇಂಥವ್ ನಿನ್ನ ಮೂರಕ್ ಮೂರ ಖುಲ್ಲ ಆಗ್ಯಾವ ಉತ್ತರ. ಈಗ ನಿಮ್ಮ ಶಾಂಡ್ಲಾದೇವಿ ಸೂರ್ಯನ ಬಂದ ಮಾಡಿದ ನಾವು ಉದಯ ಆಗಬೇಕಾದ್ರ
ಹಾ ಹಾ, ಆಗಬೇಕಾದ್ರ ಹಾ
ಹಾ ಹಾ ನನ್ನ ಗಂಡ ಜೀವಕಾಳ ಆಗಬೇಕು, ಅವನು ರೋಗ ಬಿಟ್ಟು ಹೋಗ್ಬೇಕಂತೇಳಿ ವಚನ ತಗೊಂಡು ನನ್ನ ಶಾಂಡ್ಲಾದೇವಿ ನಿಮಗೆಲ್ಲಾ ಅಪ್ಪಣೆ ಕೊಟ್ಟಾಳ.
ಹೌದ್ ಕೊಟ್ಟಾಳ.
ಅವಾಗ ಸೂರ್ಯ ಉದಯ ಆಗ್ಯಾನ, ಅವನು ರೋಗ ವಾಸಿಯಾಗಿ ಹೋಗೈತಿ.
ಉದಿಯಾಗ್ಯಾನ. ಹಾ
ಸದ್ದ ಸೂರ್ಯಚಂದ್ರ ಗ್ರಹಣ ಹಿಡಿತೈತಿ, ತಳಗ ಹೊಟ್ಟಿಲಿ ಅದ್ ಹೆಣ್ಮಗಳು ಪಾಲಿಸ್ತಾಳು.
ಹೌದ್.
ಪಾಲಿಸಕ ಗಿರ್ನಿ ಹೆಚ್ಚಿದಂಗ ಹುಟ್ಟತಾವು. ಇದನ್ನ ಒಂದ ಖುಲ್ಲಾ ಮಾಡಿ ನೀನು ಮೂರು ದಿನ ತನ.
ಅದನ್ನೊಂದು ಕುಲ್ಲ ಮಾಡ. ನಿಮ್ಮ ಅಪ್ಪಾಗ ಏನ್ ಅಂದಾರ ಅಂತ ಕೇಳಿ ಅದನ್ನೊಂದು ಕುಲ್ಲ ಮಾಡ್ಬೇಕು.
ಹಾ ಹಾ ಅದಕ್ಕ ರೇಖವಕ್ಕ ಈಗ ಏನ್ ಹೇಳ್ತಾನೋ, ಹರಿದದ್ ಹಚ್ಚಿದವ್ರು ಯಾರ?
ಹಾ, ಹರಿದದ ಹಚ್ಚಿದವ್ರು ಯಾರ?
ಜಾಂಬು ಋಷಿ ಅಂತಕ್ಕಂಥವ ಎಷ್ಟೋ ವರ್ಷ ಆತ ತಪ ಮಾಡ್ತಿದ್ದ.
ತಪಸ್ಸ ಮಾಡ್ತಿದ್ದ.
ತಪಸ್ಸು ಮಾಡುವಾಗ ಭೀಮ ಹೋಗಿ ಆ ನೀರ್ಲ ಹಣ್ಣನ್ನು ಕಡಿತಾನ.
ಹಾ, ಕಡಿತಾನ.
ಆ ನೀರ್ಲ ಹಣ್ಣು ಹರಿದಾಗ ಜಾಂಬು ಋಷಿ ಹೇಳ್ತಾನ, ನಾ ವರ್ಷಕ್ಕ ಒಂದ ಹಣ್ಣು ತಿಂದ ತಪವನ್ನು ಮಾಡ್ತಾನ.
ಏನಂತ? ಹಾ ತಪ ಮಾಡ್ತೀನಿ.
ನನ್ನ ತಪಕ ಹಾನಿ ಮಾಡ್ತಿ ಅಂದ್ರ ನಿನ್ನ ಬಿಡಂಗಿಲ್ಲ ಅಂದ ಕಾಲಕ್ಕ ಅವಾಗ ಏನ್ ಮಾಡ್ತಾನು?
ಹೌದ್. ಹಾ.
ಆ ನಕುಲ ಸದೇವ ಅರ್ಜುನ ಭೀಮ ಆ ನನ್ನ ದ್ರೌಪದ ದೇವಿ ಕೂಡ್ಕೊಂಡ ಅಲ್ಲಿ ಹೋಗ್ಯಾರ.
ಹೌದ್. ಹಾ. ಹೌದ್.
ಇವ್ರು ಐದು ಮಂದಿ ಏನ್ ಮಾಡ್ರು?
ಏನ್ ಮಾಡಿದ್ರು?
ಒಂದೊಂದು ಒಂದೊಂದು ಜಪ ಮಾಡಿದಾಗ ಐದು ಫೂಟ್ ಹೇಳ್ತದ.
ಹಾ.
ಅವಾಗ ಏನಾಗ್ತದ?
ಏನಾಯ್ತು?
ಯಾವ ನನ್ನ ದ್ರೌಪದಿಯಿಂದ ಕಾಯಿ ಏನ ಉಲ್ಟಾಗಿ ಹೆತ್ತದ ಅದ.
ಉಲ್ಟಾ ಆಗೈತೆ ಅದ.
ನೀರ್ಲ ಹಣ್ಣ ಎರಡು ತುಂಬದಾವ ಅದಕ್ಕ.
ಹಾ. ಎರಡು ತುಂಬದವು.
ಇನ್ನ ಭೂಮಿ ತಲೆ ಮೇಲೆ ನಡಿತಕ್ಕಂತ ಯಾವಾರ ನಿನ್ನಗತ್ಲೆ ಬರೇ ಅಪ್ಪ ಅಂತರಾಳಿ ಅದ, ಎಲ್ಲಿ ಅದ, ಹಂಗ ಅಪ್ಪ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ಹಿಂಗ ಹೇಳಬೇಡ.
ಹಾ. ಅದು ಬೇಕಾಗಿಲ್ಲ.
ತಳ ಹಿಡ್ಕೊಂಡ ಬಾ.
ಹೌದ್.
ಹೌದಿಲ್ಲ?
ಹಾ.
ನಮಗ ಬೇಕಾರ ಕೇಳ, ಪಾರ್ವತಿ ತಾಯಿ ಯಾರು, ತಂದೆ ಯಾರು, ಬಂದ ಯಾರು, ಬಳಗ ಯಾರು, ಅಣ್ಣ ತಮ್ಮರು ಯಾರು, ಊರ್ ಯಾವ್ದು?
ಪಾರ್ವತ ತಾಯಿ ತಂದಿ ಬಳಗದ ಕೇಳಕತ್ಯಾರ.
ಹಾ ಹಾ ನಿನಗ ಹಾ ಹಾ
ನಾವು ಕೇಳಿ ಹೋಗಿದ್ದಿತ್ತಮ್ಮ, ನಿನ್ನ ತಾಯಿ ತಂದಿ ಯಾರ? ಪರಮಾತ್ಮನ ತಾಯಿ ತಂದಿ ಯಾರ? ಅವನ ಊರ್ ಯಾವ್ದ?
ಬಂದ್ ಯಾರು, ಬಳಗ ಯಾರ, ಇಂತಾದ್ ಹೇಳ್ಬೇಕಾಗಿತ್ತು.
ಹಾ. ಪಾರ್ವತ ದೇವಿ ತಂದಿ ಪರ್ವತ ರಾಜ, ಮೇನಕಾದೇವಿ ಆಕಿ ತಾಯ, ಹಿಮಾಲಯ ಪರ್ವತ ಆಕಿ ತವ್ರ ಮಣಿ.
ಪರ್ವತ ರಾಜ ಮೇನಕಾದೇವಿ ಅಕ್ಕಿ ತಾಯಿ, ಅಕ್ಕಿ ತವ್ರ ಮನೆ ಐತಿ.
ಪಾರ್ವತ ದೇವಿಗೆ ತಾಯಿ ಅದಾರು, ತಂದಿ ಅದಾರು, ಊರು ಐತಿ, ಬಂಧು ಐತಿ, ಬಳಗು ಐತಿ, ಅಕ್ಕಂಗ್ಯಾರು ಅದಾರು.
ಹಾ ಹಾ ನಿಮ್ಮ ಅಪ್ಪಾಗ ತಾಯಿ ಯಾರ, ತಂದೆ ಯಾರ?
ನಾಳೆ ಬೆಳಿಗ್ಗೆ, ನಾಳೆ ಸಂಜೆ ನಾಲ್ಕು ಗಂಟೆ ತನಕ ಕೇಳ್ತಾನ ನಿನ್ನ ಹುಡುಗ, ಏನ ನಿನ್ನ ಪರಮಾತ್ಮನ ತಾಯಿ ತಂದೆ ಯಾರ, ಅವನ ಊರು ಯಾವೂರ, ಅವನ ಬಂದ್ ಯಾರ, ಅವನ ಬಳಗ ಯಾರ ಹೇಳಿದ್ರ ನೀ ಹೆಣ್ ಹಾಡಾಕ ನಾವ ನಮಕಿಂತ ನೀ ಗಂಡ ಹಾಡಾಕ ಹೆಚ್ಚ.
ಹಾ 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 ಊರ್ ಯಾವ್ದ? ಹಾ ಹಾ ಹೆಚ್ಚ. ಮತ್ತದ ಇಲ್ಲ ನಾಳೆ ಪುರಾಣ ಬದ್ಧವಾಗಿ ಕೇಳವಾದ್ರ ತಾಯಿ ಯಾರನ್ನೋದು ನಾ ಹೇಳ್ತಾನು, ತಂದೆ ಯಾರನ್ನೋದು ಹೇಳಿ ಡಬ್ಬ ಹಿಡಿದ್ನಿ.
ಹಾ.
ಹದಿನೆಂಟ ಮಹಾಪುರಾಣದ.
ಪುರಾಣ ಆಧಾರವಾಗಿ ಬಂದ್ರ ಮತ್ತಿದ.
ಹಾ ಹಾ ಪುರಾಣ ಬದ್ಧವಾಗಿ ಬರವಾದ್ರ ಹೌದಿಲ್ಲ?
ಹಾ. ಹೌದ್.
ಅದಕ್ಕ ಅದನ್ನ ಒಂದು ದ್ರೌಪದ ದೇವಿ ಹರಿದದ್ದ ಹಣ್ಣವನ್ನು ಹಚ್ಚಾಳ.
ಹಾ. ಹಚ್ಚಾಳ.
ಹೌದಿಲ್ಲ?
ಹೌದ್.
ಅದು ಏನಾಯ್ತು? ಆ ಹಣ್ಣವನ್ನು ಹಚ್ಚಾಳ.
ಹೌದ್.
ಅದಕ್ಕ ಇನ್ನು ಇವರು ದುರ್ವಾಸ ಮುನಿ ಏನು ಮಾಡಿದ್ದ?
ಏನಾಯ್ತು? ದುರ್ವಾಸ ಮುನಿ ನದಿ ಒಳಗ ಜಳಕಕ್ಕೆ ಹೋಗಿದ್ದ.
ಜಳಕಕ್ಕೆ ಹೋದ ಕಾಲದಾಗ ಏನಾಗಿತ್ತು?
ಜಳಕಕ್ಕೆ ಹೋಗಿದ್ದ.
ಹಾ ಹಾ
ದ್ರೌಪದ ದೇವಿ ನಾಲ್ಕು ಮಂದಿ ಗೆಳತರನ್ನ ಕರ್ಕೊಂಡು ಮಹಾತ್ಮರ ದರ್ಶನ ಪಡ್ಕೊಂಡು ಬರ್ಬೇಕಂತ ಹೇಳಿ ಕಿಸಿಂದ ನದಿ ದಂಡಿ ನೆತ್ಲು.
ಹೌದ್ ಹೌದು ನದಿ ದಂಡಿಗೆ ನಿಂತಿದ್ದಳು.
ನದಿ ದಂಡಿ ನೆತ್ಲು.
ಅವಾಗ ಏನಾಗಿತ್ತು?
ದುರ್ವಾಸ ಮುನಿಗಳು ನೀರ್ ಒಳಗಿಂದ ಎದ್ದು ಬರ್ಲಿಲ್ಲ.
ನೀರಿನ ಸೆಳೆತ.
ಯಾಕಪ್ಪ ಅಂತ ಕೇಳಿದ್ರ ತಮ್ಮ, ನೀರಿನ ಸೆಳೆತಕ್ಕ ತಾ ಹುಟ್ಟಿರ್ತಕ್ಕಂಥ ಕಳಪ ನೀರಾಗ ಸೆಳೆತಕ್ಕ ಹರ್ಕೊಂಡು ಹೋಗಿತ್ತ.
ಹಾ ಹಾ ಅವ ತೆರ್ಕೊಂಡು ಕೂತಿದ್ದ.
ಅವ ನೀರ್ ಒಳಗ ಬಾತ್ಲೆ ಕೂತಿದ.
ಹಾ ಹಾ
ದ್ರೌಪದ ದೇವಿ ಧ್ವಳಿ ದಂಡಿ ನಿಂತು ವಿಚಾರ ಮಾಡ್ತಾಳ, ಯಾಕೋ ಮಹಾತ್ಮರ ಲೇಟ್ ಆಯ್ತು, ಮ್ಯಾಲ ಬರ್ಲಿಲ್ಲ, ನೀರ್ ಒಳಗೆ ಇವ್ರಿಗೆ ಏನೋ ಆತಂಕ ಆಗೈತೆ ತಿಳ್ಕೊಂಡು ತಾ ಬಿಟ್ಟಿರ್ತಕ್ಕಂಥ ಸೀರೆ ಸೆರಗವನ್ನು ಹರಿದ.
ಏನ ಯಾ ಮ್ಯಾಲ ಬರ್. ಹಾ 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 ಏನ್ ಮಾಡ್ಯಾಳ?
ನದಿ ಒಳಗ ಬಿಟ್ಟಾಳ.
ನದಿ ಒಳಗ ಬಿಟ್ಟಾಳ.
ಇವ್ರ ಅಪ್ಪ ದುರ್ವಾಸ ಮುನಿ ಅದನ್ನ ಸುತ್ತಕೊಂಡು ಮ್ಯಾಲ ಬಂದಾನ.
ಮ್ಯಾಲ ಬಂದಾನು ತೆರ್ದ.
ಮ್ಯಾಲ ಬಂದಾನು ಹರಿದದ ಅಲ್ಲಿ ನಮ್ಮ ಪಾರ್ವ ಈ ದ್ರೌಪದ ದೇವಿ ಮುಚ್ಚಿದ್ಲ.
ಹಾ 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 ತೆರೆದದ್ದು ಮುಚ್ಚಾಳ.
ಅವನ್ ಹರ್ಕೊಂಡು ಹೋಗಿತ್ತ.
ಹಾ ಹಾ ಅಲ್ಲಿ
ಸೀರೆ ಸೆರಗ್ ಹರಿದಾಳು, ಅವನ ಲಂಗೋಟಿ ಮಾಡಿ ಮುಚ್ಕೊಳಕ ಕೊಟ್ಟಾಳ.
ಹಾ ಅವನ ಮಾನ ಮುಚ್ಚಾಳು. ತೆರೆದದ್ದು ಮುಚ್ಚಿದಕ್ಕಿನು ನಮ್ಮ ಅವ್ವಾನ.
ಆಕಿಯು ನಮ್ಮ ಹೆಣ್ಮಗಳದಾಳ,
ಅಲ್ಲಿ ಭೀಮ ಹಣ್ಣು ಹರಿದಿದ್ದ, ಅದನ್ನು ಓದ್ ಜಾಯಿಂಟ್ ಮಾಡಿದಕ್ಕಿನು ನಮ್ಮ ಅವ್ವಾನ.
ಅವ್ವ ಅದಾಳ.
ಹರ್ದದ್ ಹಚ್ಚಿದವ್ರು ನಾವ, ತೆರೆದದ್ದು ಮುಚ್ಚಿದವ್ರು ನಾವ.
ಹಾ ಹೌದ್.
ಹೌದಿಲ್ಲ? ಏನ ನಿಮ್ಮ ನೀ ಏನ್ ಹೇಳ್ತಿ ಪಿಚ್ಚಗನ್ನ ಪೀರಿ ಅಂದದಿ ನಮಗ.
ಪಿಚ್ಚಗ ನಿನ್ ಪೀರಿ ಅಂತ ಕೇಳ್ಯಾನ್ರಿ ತಮ್ಮ, ಬಳೆ ನೆನಪಿಟ್ಟದಿಲ್ಲ.
ಏ ತಮ್ಮ ಹದಿನೆಂಟ.
ಅದನ್ನೊಂದು ಮಾತ ನೆನಪಿಟ್ಟದ ಹೆಂಗ ಪಿಯೋ ಪಿಚ್ಚಗ ನಿನ್ ಪಿರಿ ಅತ್ತ.
ಹಾ ಹಾ
ಏ ಪಿಚ್ಚಗ ನಿನ್ ಪಿರಪ್ಪ, ನಿನಗೊಂದು ಮಾತು ಕೇಳ್ತನ.
ಏನ?
ಈಗ ಎಡಗಡೆ ಗಣ್ಣ ಬಲಗಡೆ ಗಣ್ಣ ಎರಡು ಕಣ್ಣದಾವ.
ಹಾ ಹಾ ಇವು ಅಳಿಗಾಡಿದಾಗ ಪಿಚ್ಚ ಹೊರಗೆ ಬರ್ತೈತಿ.
ಅಳಗಾಡಿದಾಗ ಪಿಚ್ಚ ಹೊರಗೆ ಬರ್ತತಿ. ಪಿಚ್ಚಗನ ಪಿರಿಯ ಕೇಳಿಲ್ಲ ಅಂದಿಟ್ಟಕಳ, ಹೌದಿಲ್ಲ?
ಏರ ಹಾ ಹಾ ಕೇಳ.
ಈ ಎರಡು ರೇಪಿದಾವ.
ಹಾ ಹಾ
ಆ ರೇಪ್ಯಾಗ ಒಬ್ಬಾಕಿ ಹೆಣ್ಮಗಳದಳ.
ಹೆಣ್ಮಗಳದಾಳ.
ಆ ಹೆಣ್ಮಗಳು ಯಾರ
ಎಡಗನ್ನಾಗ ಯಾರದಾರ, ಬಲಗನ್ನಾಗ ಯಾರದಾರ?
ಅದನ್ನ ಹೇಳಬೇಕ.
ಹಾ ಕರಿ ಗುಡ್ಡ್ಯಾಗ.
ಮತ್ತ ಕರಿ ಗುಡ್ಡ್ಯಾಗ ಒಬ್ರದಾರು, ಬಿಳಿ ಗುಡ್ಡ್ಯಾಗ ಒಬ್ರದಾರ.
ಹಾ ಹಾ ಆ ಗುಡ್ಡ್ಯಾಗ ಯಾರ್ಯಾರದಾರ?
ಕರಿ ಗುಡ್ಡ್ಯಾಗ ಯಾರದಾರ, ಬಿಳಿ ಗುಡ್ಡ್ಯಾಗ ಯಾರದಾರ?
ನೀ ಎಲ್ಲರೇ ಅಪ್ಪ?
ನೀ ಒಟ್ಟ ಪುರಾಣ ಪಂಡಿತ ಕಾಣಿಸ್ತೀಯ. ಒಟ್ಟ ಈ ಊರಾಗ ಈ ಊರಾಗ ಒಟ್ಟ ನಿಂದರ ಬೆಳಕು ತಿಳಿದು ಹೋಗ್ಲಿ, ಬೇಕಾರೆ ನಂದರ ತಿಳಿದಿ ಇವತ್ತು.
ಹಾ ಹಾ ಪುರಾಣ ಪೇಜ್ ನಂಬರ್ ಏ ಒಟ್ಟ ಗೆರಿ ಕೊರದ್ ಹಾಡಿಕೆ ಮಾಡೋಣ ಎಂದ.
ಹಾ ಹೌದ್.
ಹೌದಿಲ್ಲ? ಅದಕ್ಕೆ ತಮ್ಮ ಕಣ್ಣ ರೆಪ್ಪೆ ಅಳಿಗಾಡ್ಸ್ಬೇಕಾದ್ರ ಇದ್ರಾಗ ಯಾರದಾರ?
ಅದ್ರಾಗ ಯಾರ್ದಾರ ಪಿಚ್ಚಗನ ಪೀರ್ಯ ಮುಂದಿನ ಪಾಳ್ಯಕ್ ಬಂದ ಹೇಳ.
ಹೇ ಹೇಳ್ರಣ್ಣ ನನ್ನ ಗಂಡ.
ಹೌದ್.
ಹೌದಿಲ್ಲ?
ಹಾ ಹೆಂಗ?
ಇವತ್ತು ಮತ್ತೊಂದ್ ಏನ್ ಹೇಳ್ತಾನು? ಅದಕ್ಕ ನಿಂದ ಹರ್ದದ್ ಹಚ್ಚಿದ ತೆರ್ದದ್ ಮುಚ್ಚಿದ ರೋಕ ಖುಲ್ಲ ಐತಿ.
ಹೌದ್.
ಈಗ ಕಣ್ಣ ರೆಪ್ಪೆ ಅಳಿಗಾಡ್ಬೇಕಾದ್ರ ಎಡಗನ್ನೇ ರೆಪ್ಪೆಯಾಗ ಯಾರ್ದಾರ, ಬಲಗನ್ನೇ ರೆಪ್ಪೆಯಾಗ ಯಾರ್ದಾರ?
ಯಾರದಾರ ಮತ್ತ ಕರಿ ಗುಡ್ಯಾಗ ಯಾರ್ದಾರ, ಬಿಳಿ ಗುಡ್ಯಾಗ ಯಾರ್ದಾರ?
ನೀ ಏ ಎಲ್ಲ ಹೆಣ್ಮಕ್ಳ ಬೇರೆ, ಈಗ ಅಲ್ಲಿ ಕಡೆ ಬಂದ ಗೋಲ್ಮಾಯಿ ರೇಖಾನ ಬೇರೆ.
ಎಲ್ಲರ ಜೋಡಿ ಹಡಿಕೆ ಮಾಡೋದು ಬೇರೆ ಮಾಡ್ರಿ ಬೇಕ.
ಹಾ ಹಾ ನೀವೆಲ್ಲ ಯೂಟ್ಯೂಬ್ದಾಗ ತಂದು ಹೇಳ್ತಿರ್ಬೇಕು.
ಎಲ್ಲಾರ ನಿನ್ನ ಬರ್ತಕ್ಕೆ ಯಾರ ಓಡಿ ಹೋಗಿದಾರ? ಆದ್ರ ಓಡಿ ಹೋಗುವಂತ ಹೆಣ್ಮಕ್ಳು ನಾವಲ್ಲ.
ನೀನು ನೀನು ಹಂಗ ಅಲ್ಲ, ಜಗ್ಗಿ ಜಗ್ಗಿ ದೋತ್ರ ಹಿಡಿದು ಜಗ್ಗಿ ತಂದು ಕುಣಸು ಹೆಣ್ಣು ಮಕ್ಕಳ ದೇವ್ ನಾವು. ನೀ ಎಲ್ಲೇನು ತಿಳಿದಿರ್ಬೇಕು ತಮ್ಮ.
ಹತ್ ಹಾ
ಅದಕ್ಕೆ ಇವ್ ಹೆಂಗ ಮಾಡಕತ್ತಾನ ರೇಖವಕ್ಕ?
ಹೆಂಗ?
ನಿನ್ನ ಅಂತ ದೃಷ್ಟಾಂತಗಳು ನಾವು ಮನ್ಯಾಗ ಕಟ್ಟಿ ಹೋಗದೇವು ನಾವು.
ಹೌದ್.
ಹೌದಿಲ್ಲ?
ಹಾ
ಆ ಮೂರು ಸಂಜೆ ನಿನ್ನೆ ಹಾಯ್ ಅಲ್ಲಿ ಅಲ್ಲಿಂದ ಈ ಮದ್ರಿ ಬಸ್ಸು ನಾನ ಕೂಡಿ ಬರ್ಲಾಕತ್ತಿದ್ದು.
ಹಾ
ಬರೋ ಹೊತ್ನಾಗ ಇಲ್ಲೇ ಊರ್ ದಂಡಿಗೆ ಏನ್ ಮಾಡಿದ್ ಮದ್ರಿ ಬಸ್ಸು?
ಏನ್ ಮಾಡಿದ?
ಅವಾಗ ಸಂಡಾಸಕ್ ಬತ್ತು, ಸಂಡಾಸ್ಕ ಕೂತಲ್ಲಿ ಅವ.
ಸಂಡಾಸ ಬತ್ತ ಊರದ ಅಂಡ್ಯಾಗ ರಕ್ಷಾ ತರಿಬಿ.
ಹಾ ಹಾ ಅಲ್ಲೇ ಸಂಡಾಸ ಕೂತ್ ಏನ್ ಮಾಡಕತ್ತ? ಕಿಶ್ಯಾಗ ಒಂದ್ ನಾಲ್ಕು ಕಡ್ಲಿ ಕಾಳು ತಂದಿದ್ದ, ಅವತನ ಮ್ಯಾಗ ತಿನ್ಕೋತ ತಳಗ ಇಕ್ಕಲಾಕ ಚಾಲು ಮಾಡಿದೆವು.
ಹೌದ್.
ಅವಾಗ ಇವ ಇಲ್ಲಿ ಹುಡ್ಗಿ ಕಾಕ ಅನ್ನಕತ್ತವ.
ಏನ್ ಅನ್ನಕತ್ತ?
ಏನೋ ತಮ್ಮ ನಿಂದೆಂತದ ಇದು, ಮಂದಿ ಎಲ್ಲ ಗಪ್ ಕೂತ್ ಎದ್ದು ಹೋಗ್ತಾರು ಮತ್ತ.
ಬೇಕಾರ ತಿನ್ನುದರ ಮಾಡ, ಬೇಕಾರ ಬಡ್ಡ್ಯಾಗ ಇಕ್ಕುದರ ಮಾಡ.
ಹಾ ಹಾ ಅವಾಗ ನೀವು ಮದ್ರಿ ಬಸ್ಸು, ಏ ಕಾಕ ನಿನಗೇನು ಗೊತ್ತೈತಿ, ಮ್ಯಾಗ ಕಾಳು ಹಾಕ್ಯಾರನ ತಳಗ ಹಿಟ್ಟು ಬೀಳುದನ್ನ ಹತ್ತು.
ಹೆಂಗ?
ಏ ತಮ್ಮ, ಯಾಕೋ ಅವಂಗ ಸ್ವಲ್ಪ ಸಂಶಯ ಬರ್ತದ.
ಹಾ ಹಾ ಮ್ಯಾಗ ಕಾಳು ಹಾಕ್ಯಾನ ಅಂತ ಆಯ್ತಾಯ್ತು ಗಿರಣ್ ಬೀಸೋದತ್ ಹೇಳ್ತಾ ಇವ.
ಹಾ
ಅವಾಗ ಅವ ಕಾಕ ಬಾಳ ಶಾನೆ ಇದ್ದ.
ಬಾಳ ಸೇನೆ ಐತೆ. ನಮ್ ಚಾಸ್ಮಾ ಕಾಕ ಕೂತಾರ ನೋಡಿ ಇಲ್ಲಿ, ನೋಟ್ ಬುಕ್ ತಗೊಂಡ್ ಕೇರಂದ್ ಒಟ್ಟು ವಸೂಲಿ ಮಾಡತ್ತಾರ.
ಹಾ ಹಾ ಅವಾಗ ಅವ ಕೇಳ್ತಾನ, ನೋಡು ಮ್ಯಾಲ ಕಾಳು ಹಾಕಾದಿ ಬರೋಬ್ಬರ ಐತಿ ಖರೆ, ತಳಗ ಯಾಕೋ ಹಿಟ್ಟು ದಮ್ ಬೀಳತ್ತಿತಿ,
ಹಾ ಅವಳು ಚೌಳು ಬೀಳಾಕತೈತಿ, ಹೊಡಮಳಿ ಹಾಕಂದ ನಾವ್ ಕಾಕ.
ತಿರುವಿ ಹಾಕಂದತ್ತ ಅವ ಕಾಕ. ಅವ ಹಂಗ ಮಾಡವ್ರದಾರ ಇವ್ರ.
ಹಾ ಹೌದ್.
ತಿರಿ ತಿರುಗಿ ಬರ್ಲಾಕ್ ಹೋಗಬ್ಯಾಡ. ನಿನಗೇನ್ ಹೇಳಿ, ಜಗದಂಬಿಕಾ ಅಂತಕ್ಕಂಥ ದೇವಿ ಇದಾಳು, ಆಕಿದಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನಿಂದ ಹುಟ್ಟ್ಯಾರ.
ಹಾ ಮತ್ತ ಇನ್ನೊಂದು ಮಾತು ತಮ್ಮ, ಸ್ವಲ್ಪ ದೈವದವ್ರು ಇನ್ನೊಂದ್ ಸ್ವಲ್ಪ ಆದ್ರ ಇದನ್ನ ಮಾಡ್ಲಿ.
ಏನ್ ಹೇಳ್ತಾನ? ಹಾ ಹಾ ಏನ್ ಹೇಳ್ತಾರ?
ಇನ್ನೊಂದು ಮಾತು ಹೇಳ್ತಾರ, ಏ ಕೈಯಾಗ ನಿನ್ನ ಕೈಯಾಗ ಹಾಡ್ಲಿಗೈತಿ, ಜೋಗ ಬಿಡ್ಕೊತ ಹೋಗಿ ಎಲ್ಲನ್ನು ಗುಡ್ಡಕ್ಕ.
ಹಾ ಹಾ ಹೇಳ್ಯಾರಲ್ಲ.
ಜೋಗತ್ಯಾರ ನೀವು ತನೋ ಮಾತು ಮಾತಾಡಿದ್ರೆ ದೈವದವ್ರು ಎಲ್ಲರೂ ಕೇಳ್ಯಾರ, ನಾವು ಸಿಟ್ಟು ಹಚ್ಕೊಳಂಗಿಲ್ರಿ, ಅದಕ್ಕೆ ಉತ್ತರ ಇರ್ತತ್ ನಮ್ಮ ಕಡೆ, ಹಂಗ ಬಿಡಂಗಿಲ್ಲ ಇವನ.
ಹಾ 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 ಹೆಂಗೈತ್ರಿ?
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ,
ಜಮದಗ್ನಿ ಮತ್ತು ರೇಣುಕಾದೇವಿ
ರೇಣುಕಾ ಎಲ್ಲಮ್ಮ ಜಮದಗ್ನಿ ಇಬ್ರು ಗಂಡ ಹೆಂಡತಿ ಒಂದ್ ಹರಕ ಗುಡ್ಲಾಗ ಜೀವನ ಮಾಡ್ತಿದ್ರು ಅವ್ರು.
ಏನ್ ಮಾಡ್ಯಾರ? ಹಾ ಹಾ ಒಂದು ಗುಡಿಸಲದೊಳಗ ಜೀವನ ಮಾಡ್ತ.
ಹರಕ ಗುಡ್ಲಾಗ ಜೀವನ ಮಾಡ್ತಿದ್ರು.
ಹೌದ್ ಹೌದ.
ಅವ್ರ ಮನಿ ಒಳಗ ಕಾಮಧೇನು ಅನ್ನುವಂಥದ್ದಿತ್ತ.
ಕಾಮಧೇನಿತ್ತು
ಕಾಮಧೇನು ಅನ್ನುವಂಥದ್ದಿತ್ತು. ಎಷ್ಟೋ ಬೇಕಾದ ಮಂದಿಗೆ ಬೇಕಾದಂತ ಪಂಚಾಮೃತ ಅಡಿಗೆವನ್ನು ಭೋಜನ ತಯಾರು ಮಾಡಿ ಕೊಡುವಂತ ಗಂಡ ಹೆಂಡತಿ ಅವರು.
ಇದ್ರು.
ಅದ್ರ ಮ್ಯಾಲ ತಮ್ಮ ಕಾರ್ತಿಕ ವೀರ ಅರ್ಜುನ
ಏನಾಕದ? ಕಾರ್ತಿಕ್ ಅರ್ಜುನ ಅಲ್ಲಿ ಬಂದಾನ,
ಇವ್ರು ನೋಡ್ಬೇಕಾದ್ರ ಹರಕ ಗುಡ್ಲಾಗ ಜೀವನ ಮಾಡಕತ್ತಾರ.
ಹರಕ ಗುಡ್ಲಾಗ ಜೀವನ ಮಾಡ್ಲ ಹತ್ಯಾರ.
ಹರಕ ಗುಡ್ಲಾಗ ಜೀವನ ಮಾಡತ್ತಾರ. ಇವ್ರ ಮನಿ ಒಳಗ ಪಂಚಾಮೃತ ಅಡಿಗೆ ತಯಾರಾಗಕತೈತಿ.
ಹಾ ಹಾ ಹಾ
ಎಷ್ಟೋ ಮಂದಿ ಸಾಕನ್ನು ಮಠ ಊಟ ಮಾಡಿ ಮಾಡಿ ಹೊಂಟಾರ.
ಹಾ ಹಾ ಅರ್ಜುನ
ಇಲ್ಲಿ ಏನು ಚೀಸ್ ಐತಿ ನೋಡ್ಬೇಕಂತ ಹೇಳಿ ಕಾರ್ತಿವೀರ ಅರ್ಜುನ ಅದ್ರ ಮ್ಯಾಲ ಮನಸ್ಸು ಮಾಡಿಕ್ಯಾರ ಅವ್ರ ಮನಿ ಒಳಗ ಬಂದ್ ಎರಡು ದಿನ ನಿಂದಿರ್ತಾನ.
ಹೌದ್ ಹೌದ್ ಎರಡು ದಿವಸ ನಿಂತಾನು,
ಎರಡು ದಿನ ನಿಂತ ಕೇಸಿಂದ ಕಾಮ ಬೇಕಾದಂತ ಊಟ ಮಾಡ್ತಾನ.
ಊಟ ಮಾಡ್ತಾನ.
ಉಂಡ ಕೇಸಿಂದ ಉಂಡ ಮನಿ ಮಾತ್ ಎರಡು ದಿನ ಮೂರ್ ದಿನ ಆಗನ ಜಂತಿ ಅನ್ಸಾಕ ನಿಂದಿರ್ತಾನ.
ಅದಕ್ಕ ಅಲ್ಲಿಂದ ಇಲ್ಲಿ ತನ ಐತಿ ಉಂಡು ಮನಿ ಜಂತಿ ಅನಸ್ತಾರ ತಳಿ.
ಹಾ ಹಂಗ ಊಟ ಮಾಡ್ತಾನ, ಅದ್ರ ಮ್ಯಾಲ ಮನಸ್ಸು ಮಾಡ್ತಾನ.
ಹಾ ಹಾ ಅಲ್ಲೇ ಎರಡು ದಿನ ಹಾ ಊಟ ಮಾಡ್ಯಾನ.
ಇದ್ರ ಎಲ್ಲಿದ ತರ್ತೀರಿ ನೀವು, ಹೆಂಗ ಮಾಡ್ತೀರಿ ಎತ್ತರಿ ಎಲ್ಲ ಮನೆ ಕೇಳ್ತಾನ.
ಕೇಳ್ಯಾನು.
ಜಮದಗ್ನಿನ ಕೇಳ್ತಾನ, ನಮ್ಮ ಮನ್ಯಾಗ ಇಂಥದೊಂದು ಕಾಮಧೇನು ಅನ್ನೋ ಆಕಳ ಐತಿ, ಅದ್ರ ಮ್ಯಾ ಅದ್ರ ಆಶೀರ್ವಾದದಿಂದ ನಾವು ಅದ್ರ ತಲಿಲೆ ನೆತ್ತಿಲೆ ನಾವು ಪಂಚಾಮೃತ ಅಡಿಗೆ ಬೇಡಿದ್ದ ಬೇಕಾದವ್ರಿಗೆ ಕೊಡುವಂತ ಅಡಿಗೆ ನಮ್ಮಲ್ಲಿ ತಯಾರಾಗತತಿ.
ಹೌದ್ ಹೌದು. ಆಕಳ ಐತಿ. ಹೌದ್ ಹೌದು. ಯಾರು ಏನು ಬೇಡ್ತಾರ ತಯಾರಾಕೈತಿ.
ಏನ ಬೇಡ್ತಾರ ಅದೆಲ್ಲ ಪಂಚಾಮೃತ ಅಡಿಗೆಲೆ ತಯಾರಾಗತತಿ ಅಂತ ಹೇಳ್ತಾರ.
ಹೌದ್ ಹೌದು.
ಆ ಕಾರ್ತಿಕ ವೀರ ಅರ್ಜುನ ಇದನ್ನ ಏನಾರ ಮಾಡಿ ಕೆರಂದ ಇದನ್ನ ನಾ ಒಯ್ಬೇಕಂತ ಹೇಳಿ ಕೆರಂದ ಅದ್ರ ಮ್ಯಾಲ ಕಣ್ಣು ಬೀಳ್ತತಿ, ಮನಸ್ಸು ಮಾಡ್ತಾನ.
ಏನ್ ಮಾಡ್ಯಾನ? ಹಾ ಹಾ ಇದನ್ನ ನಾವು ಓದತ್ತಿರ್ಬೇಕಂತಾನ.
ನನ್ನ ರಾಜ ಒಡೆಯಕ ಸಂಪೂರ್ಣ ಆಗ್ತತಿ, ಇದನ್ನ ನಾ ಒಯ್ಬೇಕ.
ಹಾ ಹಾ ಬಾಳ ಮಂದಿ. ಹೌದ್ ಹೌದ್ ಹೌದ್.
ಇವ್ರ ಮನೆ ಇದು ಇರುದು ಬೇಡ ಅಂತ ಕೆರಂದ ಜಮದಗ್ನಿನ ಕೇಳ್ತಾನ.
ಹಾ ಹಾ. ಏನ್ ಕೇಳ್ಯಾನ?
ಏ ಜಮದಗ್ನಿ, ಇದು ನನಗ ಬೇಕಾಗೈತಿ, ನನ್ನ ರಾಜ ಒಡೆಯಕ್ ಅನುಕೂಲ ಆಗತೈತಿ, ಕೊಡತ್ ಹೇಳ್ತಾನ.
ಕೊಡತ್ ಹೇಳ್ತಾನು.
ಕೊಡತ್ ಹೇಳ್ತಾನ. ನನ್ನ ಹೆಂಡತಿನ ಕೇಳತಾನವ.
ಹಾ ಹಾ.
ನನ್ನ ಹೆಂಡತಿನ ಕೇಳನ ಆವು ಇದ್ದವ ಹೆಂಡತಿನ ಕೇಳ್ತಾನ ಎಲ್ಲಮ್ಮನ.
ಹಾ ಹಾ ಎಲ್ಲಮ್ಮನ ಕೇ
ಎಲ್ಲಮ್ಮ ಇದ್ದಕ್ಕಿ ನನ್ನ ಗಂಡನ ಕೇಳತ್ತ ಕೇಳ್ತಾಳ.
ಗಂಡನ ಕೇಳತ್ ಹೇಳ್ತ.
ಕಾರ್ತಿಕ ವೀರ ಅರ್ಜುನಗ ಸಿಟ್ಟು ಬತ್ತು.
ಸಿಟ್ಟು ಬತ್ತು.
ಸಿಟ್ಟು ಬಂದ ಕೆರಂದ ಗಂಡನ ಕೇಳನ ಹೆಂಡತಿ ಮೇಲೆ ಹಾಕ್ತಾನೋ, ಹೆಂಡತಿನ ಕೇಳನ ಗಂಡನ ಮೇಲೆ ಹಾಕ್ತಾನ.
ಹಾಕ್ತಾನು.
ಇಬ್ರು ಇವ್ರವ್ರ ಹಾಕಕತ್ತಾರ ಅಂತ ತಿಳ್ಕೊಂಡು ಇವ್ರನ್ನ ಏನಾರ ಮಾಡಿ ಕೆರಂದ ಅದನ್ನ ನಾ ಎಳ್ಕೊಂಡು ಹೋಗ್ಬೇಕಂತ ಹೇಳಿ ಕೆರಂದ ಮನಸ್ಸು ಮಾಡ್ತಾನ.
ಅದನ್ನ ನಾ ತಗೊಂಡ ಹೋಗ್ಬೇಕಂತ ಮನಸ್ಸು ಮಾಡ್ಯಾನ.
ಮನಸ್ಸು ಮಾಡಿ ಕೆರೆದ ತಮ್ಮ.
ಹೌದಾ?
ಎಲ್ಲಮ್ಮನ ಜೋಡಿ ನಾಲ್ಕು ಮಂದಿ ನಮ್ಮಂತ ಹೆಣ್ಮಕ್ಳು ಇರ್ತಾರ, ಅವ್ರ ಗಂಡುಗಳು ಇರ್ತಾರ ಸೇವಾ ಮಾಡಾಕ.
ಹೆಣ್ಮಕ್ಳು ಇರ್ತಾರ, ಹಾ ಹಾ.
ಅವ್ರನ್ನೂ ಕಡಿತಾನ, ಜಮದಗ್ನಿನೂ ಕಡಿತಾನ.
ಅವ್ರನ್ನು ಕಡಿತಾನ. ಜಮದಗ್ನಿನು ಕಡಿತಾನ.
ಎಲ್ಲಮ್ಮನ ಮ್ಯಾ ಮೈ ಮೇಲೆ ಇಪ್ಪತ್ ಒಂದ್ ಗಾಯ ಮಾಡ್ತಾನ.
ಇಪ್ಪತ್ತೊಂದು ಗಾಯ ಮಾಡಿ ಏನು ಮಾಡ್ಯಾನ?
ಇಪ್ಪತ್ ಒಂದ್ ಗಾಯ ಮಾಡಿ ಕೆಸಿಂದ ಅಳ್ಕೋತ ಕೂತ ಟೈಮ್ದಾಗ ತಮ್ಮ ಅಲ್ಲಿ ಏನಾಗೈತಿ,
ಹೌದ್ ಹೌದ. ಹಾ ಹಾ. ಆ ಜಮದಗ್ನಿನ್ ಹೊಡೆದ
ಜಮದಗ್ನಿನ ಹೊಡಿತಾನ,
ಆ ಎಲ್ಲಮ್ಮ ನಿಂಬಲ್ಲಿ ನಾಲ್ಕು ಮಂದಿ ಹೆಣ್ಮಕ್ಳು ಬಂದಿರ, ಅವ್ರ ಗಂಡದಿರ ಅವ್ರು ಬಿಡಿಸ್ಲಾಕ ಹೋಗೋಣ, ಅವ್ರನ್ನು ಹೊಡೆದಾನ.
ಅವ್ರ ಗಂಡುಗಳ ರುಂಡನು ಹೊಡಿತಾನ, ಅವ್ರನ್ನು ಹೊಡೆದ.
ಆ ಕಾಮಧೇನುವನ್ನ ತಗೊಂಡು ಹೋಗ್ಯಾನ.
ಕಾಮಧೇನು ಹಣ ಅಂತದ ತಗೊಂಡು ಹೋದ.
ತಗೊಂಡು ಹೋದ.
ಅಲ್ಲಿ ರಂಡಿ ಹುಣ್ಣಿಮೆ ಆಗೈತಿ.
ಅಲ್ಲಿ ಏನಾತು?
ಹಾ,
ಆ ಹೆಣ್ಮಕ್ಳ ರಂಡಿ ಹುಣಿವೆ ಅಲ್ಲಿ ಹುಟ್ಟ್ಯದ.
ಅಲ್ಲಿ ರಂಡಿ ಹುಣ್ಣಿಮೆ ಅಂತದ ಬಂದತಿ.
ಹಾ ಹಾ ರೀ.
ಪರಶುರಾಮ ವಿದ್ಯಾ ಕಲಿಯಾಕ ಹೋಗಿದ್ದ.
ಏನು ಮಾಡ್ಯಾನ? ವಿದ್ಯೆ ಕಲಿಲಕ್ ಹೋಗಿದ್ದ.
ಇಪ್ಪತ್ತೊಂದು ದಿವಸ ವಿದ್ಯಾ ಕಲಿಯಾಕ ಹೋಗಿದ್ದ.
ಹೋದ ಕಾಲಕ್ಕ
ಪರಶುರಾಮನ ಕೂಗಿದ ಕಾಲಕ್ಕ ಬರ್ತಾನ ತಮ್ಮ.
ಬಂದ ಏನು ಮಾಡ್ಯಾನ?
ನೋಡ್ತಾನ, ನೋಡ್ಕೆರಂದ ಯಾಕ ನನ್ನ ತಾಯಿ ಏನಾಗೈತೆ ತಾನ,
ಏನವ ನಿನ್ನ ಮೈ ಮ್ಯಾಗ ಇಪ್ಪತ್ತೊಂದು ಗಾಯ ಆಗ್ಯಾವ, ಹಿಂಗ್ಯಾಕ್ಯಾವ?
ಇಪ್ಪತ್ತೊಂದು ಗಾಯ ಆಗ್ಯಾವು, ಯಾಕ ನಮ್ಮ ಅಪ್ಪ ಹಿಂಗ ಬಿದ್ದಾನು, ನೀವ್ಯಾಕೆ ಹಿಂಗ ಅಳ್ಕೋತ ಕೂತಿರತ್ತ ಪರಶುರಾಮ ಬಂದ ಕೇಳಿದ ಕಾಲಕ್ಕ
ಅವಾಗ ನನ್ನ ತಾಯಿ ಏನ್ ಹೇಳ್ಯಾಳ?
ಎಲ್ಲಮ್ಮ ದೇವಿ ಎಲ್ಲ ಕಾರ್ತಿಕ ವೀರ ಅರ್ಜುನ ನಮ್ಮ ಪರಿಸ್ಥಿತಿ ಇಂಥದ ಮಾಡಿ ಕೆಸಿಂದ ಇವ್ರ ಗಂಡಗಳ್ನು ಕಡ್ದಾನು, ನಮ್ಮ ಗಂಡನು ಕಡ್ದಾನು, ನನ್ನ ಮೈ ಮೇಲೆ ಇಪ್ಪತ್ತೈದು ಗಾಯ ಮಾಡ್ಯಾನು, ಕಾಮಧೇನು ನಾವು ಅಂತದ ತಗೊಂಡು ಹೋಗ್ಯಾನು, ನಾವೆಲ್ಲ ಇಲ್ಲಿ ನೋಡ್ಕೋತ ಕೂತದೇವತ್ತ ಹೇಳ್ತಾಳ.
ಹಾ ಹಾ. ಹೌದ್ ಹೌದ್. ನಾವೆಲ್ಲ ಬೇಡ್ಕೊಂಡು ತಂದ ಹೊಟ್ಟಿಗೆ ಹಾಕಲಾತಾರ ಇವ್ರ ದೇವದಾಸಿಗಳಾಗ್ಯಾರ.
ದೇವದಾಸಿಗಳು ಹೆಣ್ಮಕ್ಳು ಬೇಡ್ಕೊಂಡು ಜೀವನ ಮಾಡಾಕತ್ತಾರು, ಹೊಟ್ಟಿಗೆ ಹಾಕಕತ್ತಾರ.
ಮುಂದೆ ಏನಾತು?
ಏನಾಯ್ತು ತಮ್ಮ?
ಅಲ್ಲಿ ಏನ್ ಹೇಳಿ ಎಲ್ಲಮ್ಮ ತಾಯಿ?
ಪರಶುರಾಮಗ್ ಹೇಳ್ತಾನ, ತಾಯಿ ನೀ ಹೇಳಿದಂಗ ಕೇಳಿತನು, ಹೇಳ ಆಶೀರ್ವಾದ ಮಾಡತ್ ಹೇಳ್ತಾನ.
ಅವಾಗ
ಭೂಮಿಗೆ ಇಪ್ಪತ್ತೊಂದು ಪ್ರದಕ್ಷಿಣ ಮಾಡ್ಯಾನ, ತಾಯಿಗೆ ಬೇಡ್ಕೊಂಡಾನ.
ನನ್ನ ತಾಯಿ ಏನ್ ಬೇಡ್ಯಾನ?
ಬೇಡ್ಕೊಂಡ ಕೆರೆ ತಾಯಿ ಹೇಳಿ ಕಳಿಸ್ತಾಳೆ, ಓ ಗಂಡ ಮಕ್ಕಳನ್ನು ಅಂತಾರ ಎಷ್ಟು ಮಂದಿ ಕಾಣ್ತಾರ ಎಲ್ಲಾರನು ರುಂಡ ಹೊಡಿಯ,
ಹಾ ಹಾ. ಒಟ್ಟ ಗಂಡ ಮಕ್ಕಳ ಸಂಹಾರ ಮಾಡತ್ ಹೇಳ್ಯಾಳ.
ಸಂಹಾರ ಮಾಡು, ಹೆಣ್ಮಕ್ಳು ಎಷ್ಟು ಕಾಣ್ತಾರ ಅವ್ರನ್ನೆಲ್ಲರನ್ನು ಬೀಡ ತಿಳ್ಕೆರ ತಾಯಿ ಆಶೀರ್ವಾದ ಮಾಡಿ ಕಳಿಸ್ತಾಳು.
ಆ ಆಶೀರ್ವಾದ ಮಾಡಿದಕ್ಕೆ ಏನಾತು?
ಕೊಡ್ಲಿ ತಗೊಂಡ್ ಹೊಕ್ಕಣ ತಮ್ಮ.
ಕೊಡ್ಲಿ ತಗೊಂಡ್ ಹೋಗ್ಕಾನ.
ಗಂಡ ಮಕ್ಕಳು ಎಷ್ಟು ಮಂದಿ ಸಿಗ್ತಾರ ಅವ್ರನ್ನೆಲ್ಲರನ್ನು ಕಡ್ಕೋತ ಹೊಕ್ಕಣ.
ಅವಾಗ ಏನಾತು?
ಇವ್ರ ಮದ್ರಿ ಅವ್ರು ಒಂದ್ ನಾಲ್ಕು ಮಂದಿ ಅಪ್ಪ ಜೀವ ಉಳಿಸ್ಕೋಬೇಕಾಗಿತ್ತ.
ಹಾ ಹಾ. ಇಂಥವ್ರ ಏನ್ ಮಾಡಿ ಇವರು ದೋತ್ರ ಕಾಂಡ್ರೆ ಉಳ್ಳಾಗ್ತೀರ.
ದೋತ್ರ ಇವ್ರು ನಾವು ದೋತ್ರ ಉಟ್ಕೊಂಡ್ ಅವನ ಕಣ್ಣಿಗೆ ಬಿದ್ದೀವಿ ಅಂದ್ರ ಅವ್ನು ನಮ್ಮನ್ನ ಕಡ್ದ್ ಹಾರಿಸ್ತಾನಂದ.
ಹಾ ಹಾ.
ಕಡ್ದ್ ಹಾರಿಸ್ತಾನಂದ ತಿಳ್ಕೊಂಡ ಒಂದ್ ಮನ್ಯಾಗ ಹೋಗ ಕೆರೆ ಮೂರ್ ನಾಲ್ಕು ಪಡಿಕೆ ಸುತ್ಕೊಂಡ್ ಹೊರಗೆ ಬಂದಾರ ಇವ್ರು ಜೋಗಾಪಗಳು.
ಹಾ ಹಾ ಹಾ. ಇವ್ರ
ಜೋಗಾಪಗಳ ಮೂರ್ ನಾಲ್ಕು ಪಡಿಕೆಯನ್ನು ಸುತ್ತಕೊಂಡಾರಲ್ಲ, ಇವ್ರ ಜೀವಕ್ಕಾದಾನ ಇವ್ರು ಹೆಂಗಸರ್ದ ಸೇರ್ಕ್ಯಾರ ಸೀರೆ ಉಟ್ಕೊಂಡು ಮುಸುಕ್ ಹಾಕೊಂಡ ಬಂದಾರು.
ಹಾ ಹಾ
ಈಗ ಇನ್ನೂ ಆದ್ರೂ ಜೋಗುಲ ಬಾಯಾಗ ನೋಡ್ರಿ, ಎಲ್ಲವನ್ನ ಗುಡ್ದಾಗ ನೋಡ್ರಿ, ಸೌದತ್ಯಾಗ ನೋಡ್ರಿ, ಎಲ್ಲಿ ಬೇಕಾದಲ್ಲಿ ನೋಡ್ರಿ ಜೋಗಾಪಗಳು ಇವ್ರದ ಹೆಚ್ಚೈತಿ ಕರೆ ಹೆಣ್ಮಕ್ಳದ್ ಯಾರ್ದಿಲ್ಲ.
ಹಾ ಎಲ್ಲಿ ಅವಾಗವ ಕಾಮಧೇನವನ್ ಹೊಳ್ಳಿ ತಂದ ಕಾಲಕ್ಕ ಅವಾಗ ಮುತ್ತೋದ್ ಹುಣ್ಣಿಮೆ ಆಯ್ತು.
ಹಾ ಹೊಡಮಳೆ ತಗೊಂಡ ಬಂದನ. ಅವಾಗ ಮುತ್ತೋದಿನಿವಂತದಾಗೈತಿ.
ಈಗ ನೋಡು, ಅವ ಹೆಣ್ಮಕ್ಳು ಏನ್ ನಾಲ್ಕು ಮಂದಿ ಬಿಡಿಸಲಾಕ ಹೋದವ್ರು ರುಂಡ ಹೊಡೆದಾರು.
ಹಾ
ಅವರ ದೇವದ ದೇವದಾಸಿಯಾಗಿ
ದೇವದಾಸಿ ಅನ್ನುವಂತ ಹೆಣ್ಮಕ್ಳಾಗಿ ಭೂಮಿ ತಲೆ ಮ್ಯಾಗ ಉಳದಾರ.
ಇನ್ನ ಹಡ್ಲಿಗೆ ತಗೊಂಡ್ ಭಿಕ್ಷೆ ಬೇಡ್ತಾರು, ಎಲ್ಲ ಮನ ದೇವದಾಸಿ ಹೆಣ್ಮಕ್ಳ ಅಂತಾರ.
ಮತ್ ಇವ್ರು ನಮ್ಮ ಕೊಳ್ಳಾಗ ತಾಳಿ ಕಟ್ಟ್ಯಾರತ್ತ, ಕುಂಕುಮ ಹಚ್ಚಾರತ್ತ, ಕೈಯಾಗ ಹಸಿರು ಬಳಿ ಕೊಟ್ರತ್ತ, ಕಾಲಾಗ ಕಾಲುಂಗ್ರ ಕೊಟ್ರತ್ತ, ಎಲ್ಲ ಕೊಟ್ರತ್ತ.
ಹಾ ಹಾ
ಮತ್ತೆ ಇವ್ರು ಜೋಗಪ್ಪ ಕೊಡ್ರಿ ನೋಡ್ರಿ, ಸೀರೆ ಉಟ್ಕೋತಾರ, ಕೊಳೆ ಕೈಯಾಗ ಬಳಿ ಹಾಕೋತಾರ, ಕೊಳ್ಳಾಗ ತಾಳಿ ಕಟ್ಕೋತಾರ, ಹಣಿ ಮೇಲೆ ಕುಂಕುಮ ಹಚ್ಕೋತಾರ, ರಾಂಡಿ ಹಿಣಿವ್ಯಾಗ ತೆಗಿತಾರ, ಮುತ್ತದ ಹಿಣಿಯಾಗ ಮತ್ತ ಮುತ್ತದ ಹಿಣಿವಿ ಹಾಕಾರ.
ಹೌದೌದು.
ಇವ್ರಿಗೆ ಯಾವ ಗಂಡ ಅದಾನ?
ಆದ್ರ ಇವ್ರ ಗಂಡ ಯಾವ ಸತ್ತಿದ್ದ?
ನಿಮ್ಮ ಗಂಡ ಯಾವ ಸಾಧ್ಯದ ತೆಗಿಬೇಕಾದ್ರ ಮತ್ತ ಹೊಡಮಳಿ ತಾಳಿ ಕಟ್ಕೋಬೇಕಾದ್ರ ನಿಮ್ಮ ಗಂಡ ಯಾವ ಬಂದ
ಹಾ ಹಾ ತಾಳಿ ಯಾರ್ದು ಬಂದ ಯಾವ ಮತ್ತ ಆ ತಾಳಿ ಯಾರ್ದು?
ಮುಂದಿನ ಪಾಳ್ಯಕ್ಕ ಹೇಳಬೇಕದನ್ನ.
ಹಾ ತಾಳಿ ಯಾರ್ದು? ಕುಕುಮ ಯಾರ್ದು? ಬಳಿ ಯಾರು?
ಹಾ
ನಮಗ ನಿಮ್ಮದಾವು, ನಿಮಗ ಯಾರಿಗ ಯಾರು ಅದಾವು?
ನಿಮಗೆ ಯಾರದಾರ್ರಿ? ಓ
ಏ ಹೇಳ್ರಿ, ನಿಮ್ಮನ್ನ ಗಿಚ್ಚ ಗಿಲಿಗಿಲಿ ಅದೋತಿ ಇಲ್ಲಿ ಹುಡುಗಿಯಾಗ ಬಿಡ.
ಗಿಚ್ಚಿ ಗಿಲಿಗಿಲಿ ಮಾಡಾಕ ಬಂದಾಳ ಈಕಿ ಗೊಲಬಾಯಿ ರೇಖಾ ಅಂತ ಹೇಳ್ತಾರ ನಮಗ.
ಹಾ ಹಾ
ನಿನ್ನ ಕನಲ ಮಾಡಿನ ಕನಲ ಕನಲ.
ನಿನ್ನ ಅಂತವ್ರು ಬಾಳ ಮಂದಿ ಗಂಡಸರು ಓಡಿ ಹೋಗ್ಯಾವ ನಮ್ಮ ಕೈಯಾಗ.
ಹಾ
ಈಗ ಅಲ್ಲಿ ಕಡಿ ಬಂದ ನೀವು ಬಿಡ.
ಹುಡುಗ ಹುಡುಗಿ ಗಡಗಿಯ ನೋಡಿ ಮಿಡಿಕ್ಯಾನ.